ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಮುಖ್ಯವಾಗಿದೆ, ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಶ್ರೀರಸ್ತು ಶುಭಮಸ್ತು ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಮಾಧವ, ಅಭಿ, ಅವಿ ಮೂರು ಜನನು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಲು ಬರ್ತಾರೆ. ಇನ್ಸ್ಪೆಕ್ಟರ್ ಹತ್ರ ಹೇಳ್ತಾರೆ, ಆ ಆಕ್ಸಿಡೆಂಟ್ ಆದ ಕಾರು ಶಾರ್ವರಿದ್ದು, ಆದರೆ ಆ ಕಾರು ಶಾರ್ವರಿ ಬಳಿ ಇರಲಿಲ್ಲ, ಅದು ಕಳವಾಗಿದೆ ಅಂತ ಹೇಳಿದ್ದಾಳೆ. ಅದಲ್ಲದೆ ನಾವು ಆ ಕಾರಿನ ಬಗ್ಗೆ ಮಾಹಿತಿ ಸಿಗಬೇಕಂತ ಕಂಪ್ಲೇಂಟ್ ಕೊಡ್ತಿದ್ದೇವೆ. ಆ ಆಕ್ಸಿಡೆಂಟ್ ಮಾಡಿದ ವ್ಯಕ್ತಿ ಯಾರು ಅಂತ ನಮಗೆ ಗೊತ್ತಾಗಬೇಕಂತ ಹೇಳಿದಾಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಮ್ಮ ಕಡೆಯಿಂದಲೂ ಇನ್ವೆಸ್ಟಿಗೇಷನ್ ನಡೀತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅವಿ ಹೇಳ್ತಾನೆ, ಹಾಗಾದರೆ ಸಮರ್ಥ್ ನಿಪ್ ನಿರಪರಾಧಿ ಅಂತ ಗೊತ್ತಾಯ್ತಲ್ಲ, ಅವರನ್ನು ಬಿಡುಗಡೆ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಸಾಧ್ಯವಿಲ್ಲ, ಕೋರ್ಟಿಗೆ ಈಗಾಗಲೇ ನಾವು ಚಾರ್ಜ್ ಶೀಟು ಕಳಿಸಿದ್ದೇವೆ. ಅದಲ್ಲದೆ ಸಮರ್ಥ ನಾನೇ ಆಕ್ಸಿಡೆಂಟ್ ಮಾಡಿದ್ದಂತ ಒಪ್ಕೊಂಡಿದ್ದಾನೆ, ಆದ್ದರಿಂದ ಆಗುವುದಿಲ್ಲ ಅಂತ ಹೇಳ್ತಾರೆ. ಹೇಳ್ತಾರೆ ಅಭಿ ಹತ್ರ ಆದಷ್ಟು ಬೇಗ ಲಾಯರಿಗೆ ಕಾಲ್ ಮಾಡಿ ಏನೆಲ್ಲ ಪ್ರೊಸೀಜರ್ಸ್ ಇದೆ ಅವರ ಹತ್ರ ಕೇಳಿಕೊಂಡು ಅವನನ್ನು ಆದಷ್ಟು ಬೇಗ ಬೇಲಿಂದ ಬಿಡುಗಡೆ ಮಾಡಬೇಕು ಅಂತ ಅಭಿಯಲ್ಲಿ ಹೇಳ್ತಾರೆ. ನಂತರ ಇನ್ಸ್ಪೆಕ್ಟರ್ ಹತ್ರ ಹೇಳ್ತಾರೆ, ನಾವು ಸಮರ್ಥ ಹತ್ರ ಮಾತಾಡ್ಕೊಂಡು ಹೋಗ್ಬೋದು ಅಂತ ಕೇಳಿದಾಗ ಪರ್ಮಿಷನ್ ಕೊಡ್ತಾರೆ. ಅಭಿ ಅವಿ ಹೇಳ್ತಾರೆ, ನೀನೇನು ಚಿಂತೆ ಮಾಡಬೇಡ. ಅವಿ ಹೇಳ್ತಾನೆ, ನೀನಿನ್ನು ಸುಮ್ಮನೆ ಸುಮ್ಮನೆ ನಾನೇ ಆಕ್ಸಿಡೆಂಟ್ ಮಾಡಿದಂತ ಹೇಳಬೇಡ, ಆಕ್ಸಿಡೆಂಟ್ ಮಾಡಿದ್ದು ಬೇರೆ ವ್ಯಕ್ತಿ, ಅದಲ್ಲದೆ ನಿಧಿದ್ದು ಸಹ ಏನು ತಪ್ಪಿಲ್ಲ ಅಂತ ಗೊತ್ತಾಗಿದೆ ಅಂತ ಹೇಳಬೇಕಾದ್ರೆ ಅದು ಇನ್ನೂ ಸಹ ಪ್ರೂವ್ ಆಗಬೇಕಲ್ಲ ಅಂತ ಹೇಳಬೇಕಾದ್ರೆ ಅಭಿ ಹೇಳ್ತಾನೆ, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ, ನಿನ್ನನ್ನು ನಾವು ಹೊರಗಡೆ ಕರ್ಕೊಂಡು ಬರ್ತೇವೆ, ನೀನು ಏನು ಚಿಂತೆ ಮಾಡಬೇಡ, ಅದಲ್ಲದೆ ನಿಧಿ ಸಹ ಏನು ತಪ್ಪು ಮಾಡಲಿಲ್ಲ, ನೀನು ವರಿ ಮಾಡಬೇಡ, ಆದಷ್ಟು ಬೇಗ ನಾವು ಸಾಕ್ಷಿ ಹುಡುಕಿ ತರ್ತೇವೆ ಅಂತ ಅವನಿಗೆ ಸಮಾಧಾನ ಮಾಡ್ತಾರೆ. ಯೋಚಿಸುತ್ತಾ ಇರ್ತಾರೆ. ಲಾಯರ್ ಸಿರಿಯಲ್ಲಿ ಕೇಳ್ತಾರೆ, ಸಮರ್ಥ ಅವರು ಕಾಲಲ್ಲಿ ಮಾತಾಡಿದ್ದು ಎಲ್ಲಿ ಅಂತ ಕೇಳಿದಾಗ ಅವರು ಮಾತಾಡಿದ್ದು ನನ್ನ ಹತ್ರ ರೆಕಾರ್ಡ್ ಇದೆ, ಅದು ಸಹ ಸಿ ಸಿ ಟಿ ವಿ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ, ಅವರು ಮನೆಯಲ್ಲೇ ಇದ್ದರು, ಬೇರೆ ಎಲ್ಲೂ ಹೋಗಲಿಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವಳಿಗೆ ಒಂದು ಐಡಿಯಾ ಬರುತ್ತೆ. ಶಾರ್ವರಿ ಕಾರ್ ಕದ್ದವರು ಇರ್ಬೋದು, ಅದು ಸಹ ಗೊತ್ತಾಗುತ್ತೆ. ಅದಲ್ಲದೆ ಶಾರ್ವರಿ ಕಾರ್ ನಿಜವಾಗಿಯೂ ಕಳ್ಳತನವಾಗಿದೆಯಾ, ಅದಲ್ಲದೆ ಇಲ್ವಾ, ಶಾರ್ವರಿಯೇ ಓಡಿಸಿಕೊಂಡು ಆಕ್ಸಿಡೆಂಟ್ ಮಾಡಿದಾರಾ, ಏನಾಗಿದೆ ಅಂತ ನೋಡಬೇಕಂತ ಯೋಚಿಸುತ್ತಾ ದತ್ತನಿಗೆ ಕಾಲ್ ಮಾಡ್ತಾಳೆ. ರಿಂಗ್ ಆಗುವುದನ್ನು ದತ್ತ ಸಿರಿಗೆ ನೋಡಮ್ಮ ಯಾರ್ದು ಕಾಲ್ ಬಂದಿದೆ ರಿಸೀವ್ ಮಾಡು ಅಂತ ಹೇಳಬೇಕಾದ್ರೆ ಬಂದು ಕಾಲ್ ರಿಸೀವ್ ಮಾಡಿದಾಗ ಅಮ್ಮ ಹೇಗಿದ್ದೀರ ಅಂತ ಹೇಳಬೇಕಾದ್ರೆ, ನಿನಗೆ ಮೊನ್ನೆ C C T V footage ಸಿಕ್ಕಿತ್ತಲ್ಲ, ಅದು ಹೇಗೆ ಸಿಕ್ಕಿದೆ ಅಂತ ಹೇಳಬೇಕಾದ್ರೆ ಅದು ನನಗೆ ಎದುರು ಮನೆಯವರಿಂದ ಸಿಕ್ಕಿದೆ, ನನಗೆ ಎಕ್ಸೈಟಾಗಿ ಟೈಮಿಂಗ್ಸ್ ಗೊತ್ತಿತ್ತು, ಅದಲ್ಲದೆ ಸಮರ್ಥ ನಾನು ಹೊರಗಡೆ ಬಂದು ಮಾತಾಡ್ತಿದ್ದೇನೆ ಅಂತ ಹೇಳ್ತಿದ್ದೆ ಅಲ್ಲ, ಹಾಗಾಗಿ ನಾನು ಆ ಟೈಮನ್ನು ಹೇಳಿದೆ, ಅವರು ನನಗೆ ತೋರಿಸಿದ್ರು ಅಂತ ಹೇಳಬೇಕಾದ್ರೆ ತುಳಸಿ ಅದಕ್ಕಿಂತ ಮುಂಚಿನ ಟೈಮ್ ಏನಾದರೂ ಏನಾದರೂ ನಡೀತಾ ಗೊತ್ತಾಯ್ತಾ ಅಂತ ಹೇಳಬೇಕಾದ್ರೆ ಇಲ್ಲಮ್ಮ, ನಾನು ಎಕ್ಸೈಟ್ ಆಗಿ ಅವರಿಗೆ ಟೈಮ್ ಹೇಳಿದಲ್ವ, ಹಾಗಾಗಿ ಅವರು ಅದೇ ಟೈಮ್ ಹಾಕಿ ತೋರಿಸಿದ್ರು ಅಂತ ಹೇಳಬೇಕಾದ್ರೆ ತುಳಸಿ ಹೇಳ್ತಾಳೆ, ಆಯಿತು ಇಡ್ತೇನೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಇರ್ತಾಳೆ. ಆ ಕಾರು ಯಾರು ಕಳ್ತನ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಆ ಕಾರ್ ಇಟ್ಕೊಂಡು ಹೋದವರು ಯಾರಂತ ಗೊತ್ತಾಗುತ್ತೆ. ಎದುರು ಮನೆ ಸಿ ಸಿ ಟಿ ವಿಯಿಂದ ಚೆಕ್ ಮಾಡಬೇಕು, ಮೊದಲು ಮಾಧವ ಅವರಿಗೆ ಹೇಳಬೇಕು ಅಂತ ಯೋಚಿಸ್ತಿರ್ತಾಳೆ. ಸಿರಿ ಹತ್ರ ಕೇಳ್ತಾರೆ ಏನಾಯಿತು ಅಂತ. ಅದಕ್ಕೆ ಸಿರಿ ಹೇಳ್ತಾಳೆ, C C T V footage ಮೊನ್ನೆ ಎಲ್ಲಿ ಸಿಕ್ಕಿತಂತ ಕೇಳಿದರು, ಅದಕ್ಕೆ ನಾನು ಹೇಳಿದೆ ಮೊನ್ನೆ ನಡೆದ ಘಟನೆಯನ್ನು ಹೇಳ್ತಾಳೆ. ಹಾಗಾದರೆ ಒಳ್ಳೆಯದೇ ಆಯಿತು, ತುಳಸಿ ಚಾಣಾಕ್ಷತನದಿಂದ ಆ ಕಳ್ಳರನ್ನು ಹುಡುಕಿಯೇ ಹುಡುಕಿ ಕೊಡುತ್ತಾಳೆ ಅಂತ ಹೇಳ್ತಾರೆ. ಇತ್ತ ಜುಗ್ಗ ಹೇಳ್ತಿರ್ತಾರೆ, ಹಾಗಾದರೆ ಶಾರ್ವರಿ ಕಂಬಿ ಹಿಂದೆ ಎಣಿಸ್ಕೊಳ್ಬೇಕಾಗುತ್ತೆ, ನನಗೆ ಮೊದಲೆಲ್ಲ ಎಣಿಸಿದಾಗೆ ಹಣ ಕೈ ಬರ್ತಿತ್ತು, ಇನ್ನು ಆ ಥರ ಆಗಲ್ಲ ಅಂತ ಯೋಚಿಸ್ತಿರ್ತಾರೆ. ಫಾಸ್ಟಾಗಿ ಬಂದು ಮಾಧವ್ ರೂಮಿಗೆ ಬರ್ತಾರೆ. ಮಾಧವ್ರಂತ ಹೇಳಿದಾಗ ತುಳಸಿ ಹತ್ರ ಕೇಳ್ತಾರೆ ಮಾಧವ್ನವರು, ಯಾಕೆ ಇಷ್ಟು ಫಾಸ್ಟಾಗಿ ಬರ್ತಿದ್ದೀರಾ, ಏನಾಯಿತು, ಕೂತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಅದು ಆ ಥರ ಏನಿಲ್ಲ ಅಂತ ಹೇಳ್ತಾಳೆ. ಮುಖ್ಯವಾದ ವಿಷಯನೇ, ಅವತ್ತು ಸಿರಿ ಕೋರ್ಟಿಗೆ C C T V footage submit ಮಾಡಿದ್ಲಲ್ವ, ಅದು ಎದುರು ಮನೆಯದ್ದು ಹೌದು ಅಂತ ಹೇಳ್ತಾರೆ. ನಮ್ಮದು ಸಿ ಸಿ ಟಿ ವಿ ಯಾವಾಗಲೂ ಹಾಳಾಗ್ತಾನಿದೆ, ಏನಂತ ಗೊತ್ತಾಗಲಿಲ್ಲ, ಸರ್ವಿಸ್ನವರಿಗೆ ಹೇಳಿದ್ದೇವೆ, ಆದರೂ ಈವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ. ಹೇಳ್ತಾಳೆ. ಆ ದಿನ ಸಮರ್ಥ್ ಹೊರಗಡೆ ಮಾತಾಡಿದ್ದು ಆ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ ಅಂದರೆ ಸ ಶಾರ್ವರಿ ಕಾರ್ ತಗೊಂಡು ಹೋದವರು ಸಹ ರೆಕಾರ್ಡ್ ಆಗಿರ್ಬೋದಲ್ವ ಅಂತ ಹೇಳಬೇಕಾದ್ರೆ ಮಾಧವ್ ಅವರು ಹೌದು, ನಾನು ಹೋಗಿ ನೋಡ್ಕೊಂಡು ಬರ್ತೇನೆ ಅಂತ ಹೇಳಿದಾಗ ತುಳಸಿ ಹೇಳ್ತಾಳೆ, ನಾನು ಸಹ ಬರ್ತೇನೆ ಅಂತ ಹೇಳಬೇಕಾದ್ರೆ ಬೇಡ, ನೀವು ರೆಸ್ಟ್ ಮಾಡಿ ಅಂತ ಹೇಳಿ ತುಳಸಿಯನ್ನು ಅಲ್ಲಿ ಬಿಟ್ಟು ಮಾಧವ್ನವರು ಬರ್ತಾರೆ. ಯೋಚಿಸ್ತಾ ಇರ್ತಾಳೆ, ಇದು ಶಾರ್ವರಿ ತುಂಬ ಜಾಣತನದಿಂದ ಚಾಣಾಕ್ಷದಿಂದ ಮಾಡಿದ್ದಾಳೆ. ಆಕ್ಸಿಡೆಂಟ್ ಮಾಡಿದ್ದ ಜಾಗದಲ್ಲಿ C C T V footage ಇಲ್ಲದ ಕಡೆ ಗಾಡಿ ಓಡಿಸಿದ್ದಾಳೆ. ಮಾತ್ರವಲ್ಲದೆ ಮನೆಯ ಸಿ ಸಿ ಟಿ ವಿಯನ್ನು ಹಾಳು ಮಾಡಿ ಸರ್ವಿಸ್ನವರು ಬರದ ಹಾಗೆ ಮಾಡಿದ್ದಾರೆ. ಎಲ್ಲ ಸಮಯನೂ ಒಂದೇ ರೀತಿ ಇರಲ್ಲ, ಒಂದಲ್ಲ ಒಂದು ದಿನ ಸತ್ಯ ಹೊರಗೆ ಬರಲೇಬೇಕು. C C T V footage ಸಿಕ್ಕಿದರೆ ಸರಿಯಾದ ಸಾಕ್ಷಿ ಸಿಕ್ಕುತ್ತೆ ಅಂತ ಯೋಚಿಸ್ತಾ ಇರ್ತಾಳೆ. ಅಭಿ ಮತ್ತು ಅವಿ ಎದುರು ಮನೆಗೆ ಬಂದು ಅವರ ಹತ್ರ ಕೇಳ್ತಾರೆ, ಮೊನ್ನೆ ನಡೆದ ಘಟನೆಯಿಂದಾಗಿ ನಮಗೆ C C T V footage ಬೇಕಾಗಿದೆ, ನೀವು ನಮ್ಮ ಸೊಸೆಗೆ ಕೊಟ್ಟಿದ್ದೀರಲ್ಲ, ಅದೇ ದಿನದು ರಾತ್ರಿ ಫುಲ್ ನಮಗೆ C C T V footage ಬೇಕಾಗಿದೆ, ಯಾಕೆಂದರೆ ಕೋರ್ಟಲ್ಲಿ ಕೇಸ್ ನಡೀತಿದೆ, ಅದಕ್ಕೆ ಸಾಕ್ಷಿ ಬೇಕಂತ ಹೇಳಬೇಕಾದ್ರೆ ಇಲ್ಲ ಮಾಧವ್ ಅವರೇ, ನಮ್ಮದು ಸಿ ಸಿ ಟಿ ವಿ ಹಾಳಾಗಿದೆ, ಅದು ರಿಪೇರಿಗೆ ಕೊಟ್ಟಿದ್ದಾನೆ ನನ್ನ ಮಗ ಅಂತ ತಡವರಿಸುತ್ತಾ ಭಯದಿಂದ ಹೇಳಿದಾಗೆ ಹೇಳ್ತಾಳೆ.
ಆಗ ಮಾಧವ ಹೇಳ್ತಾ ಹತ್ರ ಹೇಳ್ತಾಳೆ, ಹಾರ್ಡ್ ಡಿಸ್ಕ್ ಸಹ ಕೊಡ್ಬೋದಿತ್ತು, ಆದರೆ ಅದು ಸಹ ಇಲ್ಲ, ಅದು ಅವನು ಯಾರಿಗೋ ರಿಪೇರಿಗೆ ಕೊಟ್ಟಿದ್ದಾನೆ ಅಂತ ಭಯದಿಂದ ಹೇಳ್ತಾಳೆ. ನೀವು ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ಹೇಳಬೇಕಾದ್ರೆ, ಇಲ್ಲ ನನಗೆ ಮನೆಯೊಳಗೆ ತುಂಬ ಕೆಲಸ ಇದೆ ಅಂತೇಳಿ ಬಾಗಿಲು ಹಾಕೊಳ್ತಾಳೆ. ಸಿರಿ ಇಡೀ ರಾತ್ರಿದ್ದು C C T V footage ತಗೊಳ್ಬೇಕಿತ್ತು, ಅವಳು ಆ ಥರ ಮಾಡಲಿಲ್ಲ. ಆದರೆ ಆ ಹೆಂಗಸನ್ನು ನೋಡಿದರೆ ತುಂಬ ಆತಂಕದಲ್ಲಿದ್ದಾಗೆ ಇದ್ದರು ಅಂತ ಹೇಳ್ತಾರೆ. ನಂತರ ಆ ಹೆಂಗಸು ಒಳಗೆ ಬಂದ ನಂತರ ಮಗುವಿಗೆ ರೌಡಿಗಳು ಚಾಕು ಇಟ್ಕೊಳ್ತಿರ್ತಾರೆ. ಅವಳು ಬಂದು ಹೇಳ್ತಾಳೆ, ನನ್ನ ಮಗುವನ್ನು ಬಿಟ್ಟು ಬಿಡಿ, ನಾನು ನೀವು ಹೇಳಿದ ಹಾಗೆ ಹೇಳಿದ್ದೇನೆ ಅಂತ ಹೇಳಿದಾಗ ಅವರು ಶಾರ್ವರಿಗೆ ಕಾಲ್ ಮಾಡಿ, ನಾವು ಹೇಳಿದ ರೀತಿ ಆ ಹೆಂಗಸೆಲ್ಲ ಹೇಳಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರ್ವರಿ ಹೇಳ್ತಾಳೆ, ಆ ಮನೆಯ C C T V hard disk ತಗೊಂಡು ಬನ್ನಿ ಅಂತ ಹೇಳಿ ಅದನ್ನೆಲ್ಲ ಡಿಲೀಟ್ ಮಾಡಿ ಅಂತ ಹೇಳಿದಾಗ ರೌಡಿಗಳು ಹೇಳ್ತಾರೆ, ನಿಮ್ಮ C C T V footage ಮತ್ತು ಹಾರ್ಡ್ ಡಿಸ್ಕ್ ತೆಗೆದುಕೊಂಡು ಬನ್ನಿ ಅಂತ ಹೇಳಿದಾಗ ಹಾರ್ಡ್ ಡಿಸ್ಕ್ ಇಲ್ಲ, ಸಿ ಸಿ ಟಿ ವಿ ಫುಟೇಜಲ್ಲಿ ಲ್ಯಾಪ್ಟಾಪಲ್ಲಿ ಇದೆ ಅಂತೇಳಿ ಎಲ್ಲವನ್ನು ಡಿಲೀಟ್ ಮಾಡಿಸ್ತಾರೆ. ನಂತರ ಶಾರ್ವರಿ ಹೇಳ್ತಾರೆ, ಆ ಮನೆಗೆ ಇನ್ನು ಮುಂದೆ ಸಿ ಸಿ ಟಿ ವಿ ಕನೆಕ್ಷನನ್ನು ಕಟ್ ಮಾಡಲಿಕ್ಕೆ ಇಲ್ಲಿ ಯಾವತ್ತೂ ಹಾಕಬಾರ್ದು ಅಂತೇಳಿ ಫೋನ್ ಕಟ್ ಮಾಡ್ತಾಳೆ. ನೀನು ಚಾಪೆಯೊಳಗೆ ನುಗ್ಗಿದ್ರೆ ನಾನು ರಂಗೋಲಿಯೊಳಗೆ ಸೇರುವವಳು. ನೀನು ನಕ್ಷತ್ರ ಎಣಿಸುವುದರಲ್ಲಿ ಚಾಣಾಕ್ಷತೆ ಇರ್ಬೋದು, ಆದರೆ ನಾನು ಪ್ರಳಯ ಅಂತಕಿ, ನಾನು ಬೆಂಕಿ ಇದ್ದಾಗೆ, ನನ್ನನ್ನು ಮುಟ್ಟಕ್ಕೆ ಬಂದರೆ ನೀನು ಸುಟ್ಟೋಗ್ಬಿಡ್ತೀಯ. ನೀನು ಈ ಮನೆಯನ್ನು ರಕ್ಷಣೆ ಮಾಡಲು ಹೊರಟಿದ್ರೆ ಈ ಮನೆಯನ್ನು ನಾನು ಸಂಹಾರ ಮಾಡಲು ಹೊರಟಿರುವವಳು, ನನ್ನ ಹತ್ರ ನಿನ್ನ ಆಟ ಏನೂ ನಡೆಯಲ್ಲ ಅಂತ ಅಟ್ಟಹಾಸದಿಂದ ಹೇಳ್ತಿರ್ತಾಳೆ. ತರಕಾರಿ ಕಟ್ ಮಾಡ್ತಿರ್ಬೇಕಾದ್ರೆ ತಾತ ಬಂದು, ಮೊನ್ನೆ ನನಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಕವರ್ ಸಿಕ್ಕಿದೆ ಅಂತ ಹೇಳಬೇಕಾದ್ರೆ, ಹೌದು ನೀವು ಕೋಮಾದಲ್ಲಿದ್ದಿದ್ರಲ್ವ, ಹಾಗಾಗಿ ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ, ನಾನು ತೆಗೆದಿಟ್ಟಿದ್ದೇನೆ, ತರ್ತೇನಂತೆ ಹೋದಾಗ ಜುಗ್ಗ ಬಂದು, ದತ್ತ ಅವರು ಏನು ಹಣ ಗಿಣ ಇತ್ತ ಕವರ್ ಹೇಳ್ತಿದ್ದೀರಲ್ಲ ಅಂತ ಹೇಳಬೇಕಾದ್ರೆ ದತ್ತ ಹೇಳ್ತಾರೆ, ನಿನ್ನ ಕಿವಿ ತುಂಬ ಚುರುಕಾಗಿರುತ್ತೆ ಅಲ್ಲ, ಬೇರೆಯವರು ಮಾತಾಡಿದ್ದನ್ನು ಬೇಗ ಕೇಳಿಸ್ಕೊಳ್ತೀಯ ಅಂತ ಹೇಳ್ತಾರೆ. ಕವರಲ್ಲಿ ದುಡ್ಡು ಒಡವೆ ಏನಾದರೂ ಇಟ್ಟಿರ್ಬೋದು, ಅಷ್ಟು ದೊಡ್ಡವರಲ್ಲ ನೀವು ಅಂತ ಹೇಳಬೇಕಾದ್ರೆ ದತ್ತ ಹೇಳ್ತಾರೆ, ಕವರಲ್ಲಿ ದುಡ್ಡು ಒಡವೆ ಇಡುವಷ್ಟು ದಡ್ಡ ನಾನು ಅಲ್ಲ ಅಂತ ಹೇಳ್ತಾರೆ. ಕಲ್ಲರ್ ಇರಬೇಕಾದ್ರೆ ಯಾರಾದರೂ ಕವರಲ್ಲಿ ಒಡವೆ ದುಡ್ಡು ಇಟ್ಕೊಂಡು ಹೋಗ್ತಾರಂತ ಹೇಳ್ಬೇಕಾದ್ರೆ ಜುಗ್ಗ ಹೇಳ್ತಾರೆ, ಹಾಗಾದರೆ ನಿಮ್ಮ ಎದುರಲ್ಲಿ ನಾನು ಇರಬಾರ್ದಲ್ವ, ನಾನು ಸೈಡಿಗೆ ಹೋಗ್ತೇನೆ ಅಂತ ಹೇಳಿ ಅಲ್ಲಿಂದ ಸೈಡ್ ಹೋಗಿ ನಿಲ್ತಾರೆ. ಒಂದು ಆ ಕವರನ್ನು ತಾತನಿಗೆ ಕೊಟ್ಟ ನಂತರ ತಾತ ಇದರಲ್ಲಿ ಎಂತ ಇದೆ ಅಂತ ಹೇಳಬೇಕಾದ್ರೆ ತಾತ ಹೇಳ್ತಾರೆ, ಇದರಲ್ಲಿ ಒಬ್ಬರ ಭವಿಷ್ಯನೇ ಇದೆ, ಇದು ನನಗೆ ಮುಂದಕ್ಕೆ ಬೇಕಾ ಜಾತಕ ನನ್ನ ಕೈಯಲ್ಲಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಂಧ್ಯೆ ಹೇಳ್ತಾಳೆ, ಯಾಕೆ ತಾತ ಅವರಿಗೆ ಮದುವೆ ಮಾಡಲಿಕ್ಕೆ ಹೊರಟಿದ್ದೀರ ಅಂತ ಹೇಳ್ಬೇಕಾದ್ರೆ, ಇಲ್ಲ ತಿಥಿ ಅಂತ ಹೇಳಿದಾಗ ಸಂಧ್ಯಾ ತಾತನ ಮುಖನೇ ನೋಡ್ತಾಳೆ. ಹೇಳ್ತಾಳೆ, ನೀವು ಹೇಳಿದ ಮಾತು ನನಗೆ ಒಂದು ಅರ್ಥ ಆಗ್ತಿಲ್ಲ, ನೀವು ಭಜನೆಗೋಸ್ಕರ ಅಂತ ಹೇಳಿ ಹೋಗಿದ್ದೀರಲ್ಲ, ನೀವು ತಾವರೆಕೆರೆಗೆ ಭಜನೆ ಮಾಡಲಿಕ್ಕೆ ಯಾಕೆ ಹೋಗಬೇಕಿತ್ತು, ಇಡೀ ದಿನ ಭಜನೆ ಇತ್ತ, ಅಲ್ಲದೆ ನೀವು ಅಷ್ಟೊಂದು ರಾತ್ರಿಯಲ್ಲಿ ಯಾಕೆ ಬರಬೇಕಿತ್ತಂತ ಹೇಳಬೇಕಾದ್ರೆ ಜುಗ್ಗ ಹೇಳ್ತಾನೆ, ಅವರು ಭಜನೆಗೆ ಹೋದದಲ್ಲ, ಊರು ಸುತ್ತಕ್ಕೆ ಮನೆ ಮನೆಗೆ ಹೋದದಂತ ಹೇಳ್ಬೇಕಾದ್ರೆ ದತ್ತನಿಗೆ ಶಾಕ್ ಆಗುತ್ತೆ. ಅಲ್ಲಿಗೆ ಜುಗ್ಗ ತಿರುಗಿಸ್ತಾನೆ, ಅದು ಭಜನೆ ಅಂದರೆ ನಗರ ಭಜನೆ, ಮನೆ ಮನೆಗೆ ಹೋಗುದಂತ ಹೇಳ್ತಾರೆ. ಜುಗ್ಗ ತಡವರಿಸುತ್ತಾ ಸಂಧ್ಯಾ ನನಗೆ ಹಸಿವಾಗ್ತಿದೆ, ಏನಾದರೂ ಮಾಡಿಕೊಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ತಾತನಿಗೆ ಡೌಟ್ ಬರುತ್ತೆ, ಇವನು ಏನೋ ಮಸಲತ್ತು ನಡೀತಾ ಇದ್ದಾನೆ, ಇವನ ಜೊತೆ ಒಂದು ಕಣ್ಣು ಇಟ್ಟಿರಬೇಕು, ಶಾರ್ವರಿಗೆ ನನ್ನ ಬಗ್ಗೆ ಇವನೇ ಏನಾದರೂ ಇನ್ಫಾರ್ಮೇಷನ್ ಕೊಡ್ಬೋದಾ ಅಂತ ಯೋಚಿಸ್ತಿರ್ತಾರೆ. ಮನೆಯಲ್ಲಿ ಆಚೆ ಈಚೆ ಓಡಾಡ್ಕೊಂಡಿರ್ತಾರೆ. ಮಾಧವ್ ಬರ್ತಾರೆ, ಅವರ ಹಿಂದೆ ಶಾರ್ವರಿಷ ಬರ್ತಾರೆ. ತುಳಸಿ ಮಾಧವ್ ಹತ್ರ ಕೇಳ್ತಾರೆ, ಏನಾದರೂ ಸಿ ಸಿ ಟಿ ವಿ ಫುಟೇಜಲ್ಲಿ ಕ್ಲೂ ಸಿಕ್ಕಿದೆ ಅಂತ ಹೇಳ್ಬೇಕಾದ್ರೆ ಇಲ್ಲ ಅಂತ, C C T V footage ಅವರದ್ದು ಡಿಲೀಟ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರ್ವರಿ ಅಲ್ಲಿಗೆ ಮುಗುಳು ನಗ್ತಾ ಇರ್ತಾಳೆ. C C T V footage ಸಿಗಲಿಲ್ವ ಭಾವ, ಎಂಥ ಕೆಲಸ ಆಗೋಗಿತ್ತು, ನಮ್ಮ C C T V footage ಸರಿಯಾಗಿದ್ದರೆ ಈ ಥರ ಆಗ್ತಿರಲಿಲ್ಲ, ಅವನು ಮನೆಗೆ ಬಂದಾಗ ಸರ್ವಿಸ್ ಸರಿಯಾಗಿ ಮಾಡಲಿಲ್ಲ ಅಂತ ನಾನು ಅವನನ್ನು ಕಳಿಸಿಬಿಟ್ಟೆ, ಸರ್ವಿಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಂತರ ಟೈಮೇ ಸಾಕಾಗಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮಾಧವ್ ಅವರು ಹೇಳ್ತಾರೆ, ಇರಲಿ ಬಿಡು ಶಾರ್ವರಿ, ಹೀಗೆ ಆಗುತ್ತೆ ಅಂತ ಯಾರಿಗೆ ಗೊತ್ತು ಶಾರ್ವರಿ ಅಂತ ಹೇಳಿದಾಗ ಶಾರ್ವರಿ ಯೋಚಿಸ್ತಾ ಇರ್ತಾಳೆ, ನನಗೆ ಗೊತ್ತಿತ್ತು ಮಾಧವ, ಎಲ್ಲ ಸೂತ್ರಧಾರಿನೇ ನಾನು ಅಂತ ಯೋಚಿಸುತ್ತಾ ನಂತರ ಭಾವ ಇದಕ್ಕೆಲ್ಲ ತಪ್ಪು ನಾನೇ, ನಂದೇ ತಪ್ಪು ಅಂತ ಹೇಳ್ತಿರ್ತಾಳೆ. ತೀಯ ಶಾರ್ವರಿ ಅಂತ ಹೇಳಿದಾಗ ನಾನು ನನ್ನ ಕಾರ್ ಕಳ್ತನ ಆದಾಗಲೇ ನಿಮ್ಮ ಹತ್ರ ಹೇಳ್ಬೇಕಿತ್ತು, ಕಂಪ್ಲೇಂಟ್ ಆದರೂ ಕೊಡ್ಬೋದಿತ್ತು ಅಂತ ಹೇಳ್ಬೇಕಾದ್ರೆ ಹೌದು ನಿಜನೇ ಹೇಳ್ತಿದ್ದೀಯಾ ಅಂತ ಮಾಧವ್ ಅವರು ಹೇಳ್ತಾರೆ. ವ್ಯತ್ಯಾಸ ಏನಂದರೆ ಅವರು ಕಾರನ್ನು ಕಳ್ಳತನ ಮಾಡಿ ಫಾಸ್ಟಾಗಿ ಓಡಿಸಿ ದತ್ತ ಮತ್ತು ವೀರೇಂದ್ರರವರಿಗೆ ಆಕ್ಸಿಡೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಪಟ್ಟು ಅಲ್ಲಿಂದ ಓಡಿ ಹೋಗಿದ್ದಾರೆ. ವಿಪರ್ಯಾಸ ಏನಂದರೆ ಅಷ್ಟು ಹೊತ್ತಿಗೆ ನಿಧಿನೂ ಸಹ ಆ ಸ್ಪಾಟಲ್ಲಿ ಬಂದಿದ್ದಾಳೆ, ಅವಳೇ ಆಕ್ಸಿಡೆಂಟ್ ಮಾಡಿದಂತ ಭಯಪಟ್ಟಿದ್ದಾಳೆ, ಎಂಥ ಕೋ ಇನ್ಸಿಡೆಂಟ್ ಅಲ್ವಾ ಅಂತ ಹೇಳ್ತಾರೆ. ಮನೆಗೆ ಸುತ್ತುವರಿದ ಆಗಿದೆ, ನನಗೆ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ತುಳಸಿ ಹೇಳ್ತಾಳೆ, ಹೌದು ಇದೆಲ್ಲ ಹೇಳಿ ಮಾಡಿಸಿದ ಹಾಗೇನೇ ಇದೆ, ಅಂದರೆ ಕತೆ ಬರೆದು ನಡೆಸಿದ ಹಾಗಿದೆ ಅಂತ ಹೇಳ್ತಾಳೆ. ಕೆಟ್ಟ ದೃಷ್ಟಿ ನಮ್ಮ ಮನೆಗೆ ಬಿದ್ದಿದ ಹಾಗಿದೆ ಅಂತ ಹೇಳ್ಬೇಕಾದ್ರೆ ಮಾಧವ್ ಅದು ನಿಜ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಭಿ ಮತ್ತು ಅಭಿ ಮನೆಗೆ ಬರ್ತಾರೆ. ಎಲ್ಲರೂ ಇಲ್ಲೇ ಇದ್ದೀರಾ ಚಿಕ್ಕಮ್ಮ, ನೀವು ಪೊಲೀಸ್ ಸ್ಟೇಷನ್ಗೆ ಬರಬೇಕು, ಇನ್ಸ್ಪೆಕ್ಟರ್ ಕರೀತಿದ್ದಾರೆ ಅಂತ ಹೇಳ್ಬೇಕಾದ್ರೆ ಶಾರ್ವರಿ ಶಾಕ್ ಆಗ್ತಾಳೆ. ಶಾರ್ವರಿ ತಡವರಿಸುತ್ತಾ ನಾನು ಯಾಕೆ ಬರಬೇಕು, ನೀವೇ ಎಲ್ಲ ಹ್ಯಾಂಡಲ್ ಮಾಡ್ತಿದ್ದೀರಲ್ವ ಅಂತ ಹೇಳ್ತಾಳೆ. ಹೆದರುವಂಥದ್ದು ಏನಿಲ್ಲ, ಕಾರ್ ನಿಮ್ಮ ಹೆಸರಲ್ಲಿ ಇದೆ ಅಲ್ವಾ, ಹಾಗಾಗಿ ಎನ್ಕ್ವೈರಿಗೆ ಕರೆದಿದ್ದಾರೆ ಅಂತ ಹೇಳ್ತಾರೆ. ನಡೆದದ್ದೆಲ್ಲ ಹೇಳಿ ಅಂತ ಹೇಳ್ತಾನೆ. ಶಾರ್ವರಿ ಹೇಳ್ತಾಳೆ, ಅದನ್ನೆಲ್ಲ ನೀವೇ ನೋಡಿ ಅಂತ ಹೇಳ್ತಿರ್ಬೇಕಾದ್ರೆ ತುಳಸಿ ಹೇಳ್ತಾಳೆ, ಶಾರ್ವರಿಯವರೇ ನೀವ್ಯಾಕೆ ಹೆದರ್ಕೊಳ್ತಿದ್ದೀರಾ, ತಪ್ಪು ಮಾಡಿದವರು ಹೆದರ್ಬೇಕು ಅಂತ ಹೇಳ್ತಾಳೆ. ನಡೆದಿದೆಯೋ ಅದನ್ನೇ ಹೇಳಿ, ನಿಜವಾಗಿಯೂ ಯಾರು ತಪ್ಪು ಮಾಡಿದ್ದಾರೋ ಅವರು ಅವರನ್ನು ಕಂಡು ಹಿಡಿತಾರೆ ಅಂತ ಹೇಳ್ತಾಳೆ. ಬನ್ನಿ ಚಿಕ್ಕಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಮಾಧವ್ ಹೇಳ್ತಾನೆ, ನನಗೆ ಬೇರೆ ಕೆಲಸ ಇದೆ, ಇಲ್ಲದಿದ್ದರೆ ನಾನು ಶಾರ್ವರಿಯನ್ನು ಕರ್ಕೊಂಡು ಹೋಗ್ತಾ ಇದ್ದೆ. ಆಗ ತುಳಸಿ ಹೇಳ್ತಾಳೆ, ಪೊಲೀಸವರು ಏನು ಕ್ವಶನ್ ಕೇಳ್ತಾರೋ ಅದಕ್ಕೆ ಧೈರ್ಯವಾಗಿ ಗೊತ್ತಿದ್ದನ್ನು ಗೊತ್ತಿದ್ದಾಗೆ ಹೇಳಿ, ಧೈರ್ಯವಾಗಿರಿ, ಭಯ ಪಡಬೇಡಿ ಅಂತ ಹೇಳ್ತಾಳೆ. ತುಳಸಿ ಹೇಳ್ತಾಳೆ, ನೀವು ಸ್ವಲ್ಪ ತಡವರಿಸಿದ್ರು ಮಾತಿನಲ್ಲಿ ಆಕ್ಸಿಡೆಂಟ್ ಮಾಡಿದ್ದು ನೀವೇ ಅಂತ ಅನುಮಾನ ಸಹ ಪಡ್ಬೋದು ಅಂತ ಹೇಳ್ತಿರ್ಬೇಕಾದ್ರೆ ಶಾರ್ವರಿಗೆ ಶಾಕ್ ಆಗುತ್ತೆ. ಹೌದು ಶಾರ್ವರಿ, ನೀನು ಕಾನ್ಫಿಡೆಂಟಾಗಿ ಹೇಳು, ನನಗೆ ಸ್ವಲ್ಪ ಕೆಲಸ ಇದೆ ಅಂತೇಳಿ ಅಭಿ ಜೊತೆ ಹೊರಗೆ ಹೋಗ್ತಾರೆ. ನಂತರ ಅಭಿ ಹತ್ರ ಹೇಳ್ತಾರೆ, ಶಾರ್ವರಿಯನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ ಅಂತ. ನಾನು ಕಾರ್ ಹತ್ರ ಹೊರಗೆ ಇರ್ತೇನೆ, ನೀವು ಬನ್ನಿ ಅಂತ ಹೇಳಿ ಹೋಗ್ತಾನೆ. ನಂತರ ತುಳಸಿ ಶಾರ್ವರಿ ಬಳಿ ಬಂದು ಸ್ಟೇಷನ್ ಹೋಗ್ಲಿಕ್ಕೆ ಭಯ ಆಗ್ತಿದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರ್ವರಿ ಹೇಳ್ತಾಳೆ, ಇದಕ್ಕೆಲ್ಲ ಭಯ ಪಡುವಳಲ್ಲ ಈ ಶಾರ್ವರಿ, ಇದನ್ನೆಲ್ಲ ಹೇಗೆ ತಿರುಗಿಸ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಗೆ ಹೋಗ್ತಾಳೆ. ಹೇಳ್ತಿರ್ತಾಳೆ, ಎಷ್ಟು ಮೆರಿತು ಮೆರಿ ಶಾರ್ವರಿ, ನಿನ್ನ ಪಾಪದ ಕೊಡ ತುಂಬ್ತಿದೆ, ನಿನ್ನ ಕಡೆಗಾಲ ಹತ್ತಿರ ಆಗ್ತಿದೆ. ತುಳಸಿ ಹೇಳ್ತಾಳೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಅಲ್ಲಿಯವರೆಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.